ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಸೇಫಾಗಿ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಡೇ ಬಂದು ಮಂಗಳವಾರ. ಆ್ಯಕ್ಚುಲಿ ಬೆಳಗ್ಗೆನೆ ಪೂಜೆ ಎಲ್ಲ ಮಾಡಿ ಒಂದು ಫಂಕ್ಷನ್ ಇತ್ತು, ಹೋಗಿ ಅಟೆಂಡ್ ಮಾಡಿ ಬರೋ ಅಷ್ಟೊತ್ತಿಗೆ ಸ್ವಲ್ಪ ಲೇಟೇ ಆಯಿತು. ಮೇಲ್ಗಡೆ ಬಟ್ಟೆ ಎಲ್ಲ ಹಾಕ್ಬಿಟ್ಟಿದ್ದೆ, ಗೊತ್ತೇ ಆಗಿಲ್ಲ. ಸೊ ಇವತ್ತು ಹೇಗೆಲ್ಲ ಇರುತ್ತೆ ಮಾರ್ನಿಂಗಿಂದ ಈವ್ನಿಂಗು ಫಂಕ್ಷನ್ದು ಯಾವುದು ವೀಡಿಯೋ ಮಾಡಿಲ್ಲ ನಾನು, because ಎಲ್ರಿಗೂ ವಿಡಿಯೋದಲ್ಲಿ ಬರೋ ಆಸಕ್ತಿ ಇಲ್ಲದೆ ಇರ್ಬೋದು. ಸೊ ಹಾಗಾಗಿ ಆ್ಯಂಡ್ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. So let's start today's video. And ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ಆ್ಯಂಡ್ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ ಅಂತ ಹೇಳ್ತಾ let's start today's video.
Last 1 ವೀಕಿಂದ ಪರ್ಯಂತ ನನಗೆ ಜೀರಾ ರೈಸ್ ಬೇಕು, ಕುರ್ಮ ಬೇಕು, ಗೀ ರೈಸ್ ಬೇಕು, ಕುರ್ಮ ಬೇಕು ಅಂತ ಒಂದೇ ಹಠ. ಸೊ ಫೈನಲಿ ಇವತ್ತು ಮಾಡಿ ಕಳ್ಸೋಣ ಪಾಪ ಅಂತ ಹೇಳಿ ಮಾರ್ನಿಂಗು 5 ಓ ಕ್ಲಾಕ್ಗೆ ಅಲಾರಾಮ್ ಇಟ್ಟು ಎದ್ದು ಇದೆಲ್ಲ ಮಾಡ್ಕೊಳ್ಳೋದು. ಯಾಕಂದರೆ ರಾತ್ರಿಯೇ ಮಸಾಲೆ ಎಲ್ಲ ರುಬ್ಕೊಬಿಟ್ರೆ ಬೆಳಗ್ಗೆ, ಇವಾಗ ಬಿಸಿಲು ಜಾಸ್ತಿ ಅಲ್ವಾ, ಹಲ್ಸೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಬೆಳಗ್ಗೆ ಎದ್ದು ಬೆಳಗ್ಗೆನೇ ಮಸಾಲೆ ರುಬ್ಬಿ ತರಕಾರಿ ಮಾತ್ರನೇ ನಾನು ಕಟ್ ಮಾಡಿ ಇಟ್ಟಿದ್ದಿದ್ದು. ಇನ್ನು ಮಸಾಲೆ ಎಲ್ಲ ರುಬ್ಕೊಂಡು ಎಲ್ಲ ಮಾಡಿ ಪಾಪ ಅವನಿಗೆ ಲಂಚ್ ಬಾಕ್ಸು ಕಳಿಸ್ಕೊಟ್ಟೆ.
ಆಡಿ ಬಾರೋ ರಂಗ ಓಡಿ ಬಾರೋ, ಆಡಿ ಬಾರೋ ರಂಗ ಓಡಿ ಬಾರೋ, ಆಡುತ್ತ ಬಾಬಾ ಕುಣಿಯುತ್ತ ಬಾಬಾ, ಆಡುತ್ತ ಕುಣಿಯುತ್ತ ಬಾ ಬೇಗ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ.
ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಇನ್ನು ಇವತ್ತು ಬೆಳಗ್ಗೆನೇ ಪೂಜೆ ಎಲ್ಲ ಮಾಡಿಕೊಂಡು, ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಎಲ್ಲ ಕೆಲಸ ಮಾಡಿಕೊಂಡೆ. Because function ಇತ್ತು ಯಾವುದೋ ಒಂದು, ಸೊ ಅಟೆಂಡ್ ಮಾಡಬೇಕಾಗಿತ್ತು. ಹಾಗಾಗಿ ಆ್ಯಂಡ್ ಇನ್ನು ಪರ್ಯಂತ್ಗೆ ಯೂನಿಫಾರ್ಮ್ ಎಲ್ಲ ಇದ್ದಿದ್ದರಿಂದ ಇವತ್ತು ವಾಶ್ ಮಾಡಲೇಬೇಕು ಅಂತ ಹೇಳಿ ಅದನ್ನೆಲ್ಲನೂ ಮಿಷಿನ್ಗೆ ಹಾಕಿದ್ದೆ. ಆ್ಯಂಡ್ ನಮ್ಮ ಮಿಷಿನ್ ಇರೋದಕ್ಕೆ ಅದು ಎಷ್ಟು ನನಗೆ ಹೆಲ್ಪ್ ಆಗ್ತಾಯಿದೆ ಅಂತ ಅಂದರೆ, ಲಿಟ್ರಲಿ ಇದನ್ನೆಲ್ಲ ಕೈಯಲ್ಲಿ ವಾಶ್ ಮಾಡಬೇಕು ಅಂತ ಅಂದಿದ್ರೆ ತುಂಬ ಅನುಭವಿಸಿದ್ದೀನಿ ನಾನು. ಅಂದರೆ ನಿಮಗೆ ತಮ್ನೇಲ್ ನೋಡಿದ ತಕ್ಷಣ ಗೊತ್ತಾಗಿರಬಹುದು. ಆ್ಯಂಡ್ ದೇಸಿ ಹಳ್ಳಿಯಲ್ಲಿ ಏನಂದರೆ ಏನೂ ಫೆಸಿಲಿಟಿ ಇರೋದಿಲ್ಲ. ಸೊ ನಾನಿದ್ದಿದ್ದು ಸಿಟಿಯಲ್ಲಿ, ಬಟ್ ಏಕಾಏಕಿ ನಾನು ಮದುವೆಯಾಗಿ ಬಂದಿದ್ದು ಹಳ್ಳೀಲಿ. ಬಟ್ ಅದನ್ನು ನನಗೆ ಅಡ್ಜಸ್ಟ್ ಆಗಲಿಕ್ಕೆ ಒಂದು ವರ್ಷ ತೊಗೊಂಡೆ ನಾನು. ಬೇರೆ ಯಾರಾದರೂ ಆಗಿದ್ದಿದ್ರೆ ಮೇ ಬಿ ನನಗೆ ಈ ಹಳ್ಳಿಗೆ ಆಗೋದಿಲ್ಲ ಅಂತ ಹೇಳಿ ಬೇರೆ ಹೆಂಗೆ ಅದು ಬಿಹೇವ್ ಮಾಡ್ತಾಯಿದ್ರೋ ಗೊತ್ತಿಲ್ಲ. ಬಟ್ ನನಗೆ ಒಂದು 6 ಮಂತ್ಸ್ ತುಂಬ ಕಷ್ಟ ಆಯಿತು. ತುಂಬ ಅತ್ತಿದ್ದೀನಿ, ಹೇಳ್ಕೊಳಕ್ಕಾಗದೆ ಅತ್ತಿದ್ದೀನಿ, ಒಳಗೊಳಗೆ ತುಂಬ ನೋವು ಪಟ್ಟಿದ್ದೀನಿ. ಸೊ 4 ಮಂತ್ಸ್ ಆದಮೇಲೆ ಕನ್ಸೀವ್ ಆದೆ ನಾನು. ಅಂದರೆ ನಾನು ಮದುವೆ ಆಗಿ 4 ಮಂತ್ಸ್ಗೆ ಕನ್ಸೀವ್ ಆದೆ. ಕನ್ಸೀವ್ ಆದಮೇಲೆ ಆವಾಗ ನನಗೊಂದು ಸ್ವಲ್ಪ ಭಯನೂ ಶುರುವಾಯಿತು. ಲೈಕ್ ಹೇಗೆ ಇದು ಹಳ್ಳಿ ಅಲ್ವಾ, ಒಂದು ಹಾಸ್ಪಿಟಲ್ ಇಲ್ಲ, ಏನೂ ಇಲ್ಲ, ಹೇಗೆ ನಾವು ಇಲ್ಲಿ ಸರ್ವೈವ್ ಆಗೋದು ಅನ್ನೋ ಭಯ ನನಗೆ. ಸೊ ಅಷ್ಟು ಭಯದಲ್ಲಿ ನನ್ನ ಜೊತೆಗಿದ್ದಿದ್ದು ನನ್ನ ಫ್ಯಾಮಿಲಿ ಮೆಂಬರ್ಸು, ನಮ್ಮ ಯಜಮಾನರು. ಆ್ಯಕ್ಚುಲಿ ನನಗೆ ಬಟ್ಟೆ ಎಲ್ಲ ವಾಶ್ ಮಾಡೋಕ್ಕೆ ಬರ್ತಿರಲಿಲ್ಲ ಮದುವೆಗೆ ಮುಂಚೆ. ಮದುವೆ ಆದಮೇಲೂ ಪಾಪ ನಮ್ಮ ಸಂಧ್ಯಕ್ಕ ಒಂದಷ್ಟು ತಿಂಗಳುಗಳ ಕಾಲ ನನ್ನ ಬಟ್ಟೆನೂ ಸೇರಿಸಿ ವಾಶ್ ಮಾಡಿಕೊಡ್ತಾಯಿದ್ರು. ಅದಾದಮೇಲೆ ಒಂದು ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂತು. ಆವಾಗ ನಾನೇ ಬಟ್ಟೆ ಒಗೆಯೋಂಥ ಪರಿಸ್ಥಿತಿ, ನನಗೆ ಹೇಗೆ ಒಗಿಬೇಕು ಅಂತ ಗೊತ್ತಿಲ್ಲ. ಸೊ ನಾನೊಂದು ವಿಡಿಯೋ ಹಾಕಿದ್ದೆ ನಿಮಗೆ, ಕೈಯಲ್ಲಿ ಬಟ್ಟೆ ವಾಶ್ ಮಾಡೋದು ಹೇಗೆ ಅಂತ. ತುಂಬ ಜನ ಅದಕ್ಕೆ ಪಾಸಿಟಿವ್ ಆಗಿ ರಿಪ್ಲೈ ಕೊಟ್ಟರು. ಕೆಲವೊಬ್ಬರು ಏನೋ ಬಟ್ಟೆ ಒಗೆಯೋಕ್ಕೂ ನಮಗೆ ಬರೋದಿಲ್ವಾ, ನೀನು ವೀಡಿಯೋ ನೋಡಿ ಕಲಿಬೇಕಾ ಅಂತ. ಲಿಟ್ರಲಿ ನಾನು ಮದುವೆ ಆಗಿದ್ದು ಹೊಸದ್ರಲ್ಲಿ ನನಗೆ ಬಟ್ಟೆ ಒಗೆಯೋದು ಹೇಗೆ ಅಂತ ಹೇಳ್ಕೊಳ್ಳೋಕ್ಕೆ ಯಾರೂ ಇರಲಿಲ್ಲ. ಸೊ ಹೇಗೆ ಆಗ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರು ಯೂಟ್ಯೂಬಲ್ಲೂ ಒಂದು ವೀಡಿಯೋ ಸಿಗಲಿಲ್ಲ. ಸರಿ ಅಂತ ಹೇಳಿ ನೀವು ನಂಬಲ್ಲ ಗೈಸ್, ಒಂದು ಬಟ್ಟೆನ ನಾನು ಏನಿಲ್ಲ ಅಂದರೂ 10 ನಿಮಿಷ ಸೋಪ್ ಹಾಕಿ ಬ್ರಷ್ ಹಾಕಿ ತಿಕ್ತಾ ಇದ್ದೆ. ಸೊ ನಾನು ತುಂಬ ಸಫರ್ ಆಗಿದ್ದೀನಿ ಆ ಟೈಮಲ್ಲಿ. ಸೊ ನಾನು ನಂತರ ಹೊಸದಾಗಿ ಮದುವೆ ಆಗಿರೋರು ಅಥವಾ ಬ್ಯಾಚುಲರ್ಸು ಅವರಿಗೆ ಕಷ್ಟ ಆಗಬಾರ್ದು ಅಂತ ಹೇಳಿ ನಾನು ಹ್ಯಾಂಡ್ ವಾಶ್ ಮಾಡೋದು ಹೇಗೆ ಅಂತ ವೀಡಿಯೋ ಹಾಕಿರೋದು. ಓಕೆ, ನಾವು ಮೊದಲನೇ ಸರಿ ಏನಾದರೂ ಕೆಲಸ ಮಾಡ್ತೀವಿ ಅಂತಂದರೆ ಹೇಗೆ ಮಾಡಬೇಕಂತ ಗೊತ್ತಿರೋದಿಲ್ಲ. ಕೇಳಿ ಕಲ್ತ್ಕೊಳ್ಳೋಣ ಅಂತ ಅಂದರೆ ಜೊತೇಲಿ ಯಾರೂ ಇರೋದಿಲ್ಲ. ಸೊ ಆ ಥರ ಆ ಸಂದರ್ಭದಲ್ಲಿ ನಮಗೆ ಹೆಲ್ಪ್ ಆಗೋದು ಯೂಟ್ಯೂಬು. ಸೊ ಎಷ್ಟೊಂದು ಜನಕ್ಕೆ ಆ ವಿಡಿಯೋ ತುಂಬ ಯೂಸ್ಫುಲ್ ಆಗಿದೆ, ತುಂಬ ಜನ ಒಳ್ಳೊಳ್ಳೆ ಫೀಡ್ಬ್ಯಾಕ್ ಕೊಟ್ಟಿದ್ದೀರಾ. Thank you so much. ನೀವಿನ್ನೂ ಆ ವಿಡಿಯೋ ನೋಡಿಲ್ಲ ಅಂತಂದರೆ ಚೆಕ್ಔಟ್ ಮಾಡಿ ಒಂದು ಸತಿ. ಆ್ಯಂಡ್ ಮದುವೆ ಆಗಿ ನಾನು ಈ ಮನೆಗೆ ಬಂದಾಗ ಹೊಸದ್ರಲ್ಲಿ ಎಲ್ಲ ಚೆನ್ನಾಗಿರತ್ತೆ ಅಂತಾರಲ್ಲ, ಹಾಗೆ ತುಂಬ ಚೆನ್ನಾಗಿತ್ತು. ಕೇಳಿ ಕೇಳಿದ್ದೆಲ್ಲ ಕೊಡಿಸ್ತಾ ಇರೋರು, ಎಲ್ಲ ಮಾಡಿಕೊಡೋರು. ಬಟ್ ದಿನಗಳು ಕಳೀತಾ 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 ಎಲ್ಲ ನಾವೇ ಮಾಡಬೇಕಾಗಿರುವ ಸಂದರ್ಭಗಳು ಬರುತ್ತೆ. ಸೊ ಆವಾಗ ಗೊತ್ತಾಗುತ್ತೆ ನೋಡಿ ನಿಜವಾದ ಜೀವನ ಏನು ಅಂತ. ಅಷ್ಟೊತ್ತಿಗೆ ನಾನು ಕಲಿಯೋಷ್ಟೊತ್ತಿಗೆ ಅಗೇನ್ ನಾನು ಪ್ರೆಗ್ನೆಂಟ್ ಆಗಿದ್ದೆ, 2 months pregnant. ನನಗೆ ಬಟ್ಟೆ ವಾಶ್ ಮಾಡಿದ್ರೆ ಭಯ, ಹೊಟ್ಟೆಲಿ ಮಗು ಇದೆಯಲ್ಲ ಏನಾಗ್ಬಿಡುತ್ತೋ ಅಂತ ಭಯ. ಗೊತ್ತಿಲ್ಲ ಆವಾಗೆಲ್ಲ ಏನೂ ಆಗೋದಿಲ್ಲ ಅಂತ, ಬಟ್ ನನಗೆ ಭಯ. ಬಟ್ ಭಯದಲ್ಲೇ ನಾನು ಆ ಬಟ್ಟೆ ಒಗಿತಾ ಇದ್ದೆ. ಸೊ ಅದಾದಮೇಲೆ ಒಂದು ವರ್ಷ ಲಿಟ್ರಲಿ ಅದು ಏನಂತೀವಿ, ತುಂಬ ಸಫರ್ ಪಟ್ಟಿದ್ದೀನಿ. ಸೊ ಅವತ್ತಿನ ನನ್ನ ಸಫರ್ ಇವತ್ತಿನ ನನ್ನ ಸುಖಕ್ಕೆ ಕಾರಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಳ್ಳಿ ಜೀವನ ಅಂತಂದರೆ ನಿಮಗೆ ನೋಡೋಕ್ಕೆ ಎಷ್ಟು ಚೆಂದ ಕಾಣುತ್ತೋ ಅಷ್ಟೇ ಸ್ಟ್ರಗಲ್ಸು ಸಹ ಇರುತ್ತೆ. ಅದನ್ನು ಅಂದರೆ ಜಸ್ಟ್ ಲೈಕ್ that ಅನ್ನೋ ಥರ ಡೆಫಿನೆಟ್ಲಿ ಇರೋದಿಲ್ಲ. ಸೊ ನೀವೆಲ್ಲ ಅದನ್ನು ಅರ್ಥ ಮಾಡ್ಕೊಳ್ಳಿ. ಜಸ್ಟ್ ಲೈಕ್ that ಹಳ್ಳಿಯವರಲ್ವಾ, ನೋ, ಹಳ್ಳಿಯವ್ರಿಗೂ ತುಂಬ ಇರುತ್ತೆ. ಸೊ ನನಗಾದರೂ ಹಸುಗಳಿಲ್ಲ, ಇನ್ನೂ ಕೆಲವೊಬ್ಬರ ಮನೇಲಿ ಹಸುಗಳು ಸಾಕಿರ್ತಾರೆ, ಅವರಂತೂ ಲಿಟ್ರಲಿ ಪಾಪ ಅಂತ ನಾನೇ ನೋಡಿದ್ದೀನಿ ಎಷ್ಟೊಂದು ಜನನ. ಈವನ್ ನನ್ನ ಫ್ರೆಂಡ್ ಸರ್ಕಲಲ್ಲೂ ತುಂಬ ಜನ ಇದ್ದಾರೆ. ಬಟ್ ಅವರು ಅವತ್ತು ಕಷ್ಟಪಟ್ಟಿರೋದಕ್ಕೆ ಇವತ್ತು ಅವರು ಲೈಫಲ್ಲಿ ಸೆಟಲ್ ಆಗಿದ್ದಾರೆ, ಸುಖವಾಗಿದ್ದಾರೆ. ಒಂದು ಹಳ್ಳಿ ಫ್ಯಾಮಿಲಿ ಅಂತ ಅಂದರೆ ನೋಡೋಕ್ಕಷ್ಟೇ ಅವರು ರೈತರ ಥರ ಕಾಣಿಸ್ಬೇಕು, ಕಾಣಿಸ್ತಾರೆ. ನೋ, ಅವ್ರು ಕಷ್ಟಪಟ್ಟಿರೋದು ಅವ್ರು ಇವತ್ತು ಚೆನ್ನಾಗಿದ್ದಾರೆ. ಸೊ ಅಷ್ಟೇನೆ. ಆ್ಯಂಡ್ ಕೆಲಸ ಎಲ್ಲ ಆಗೋಷ್ಟೊತ್ತಿಗೆ ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕಿ ಬಂದು ನಾನು ಲಂಚ್ ಮಾಡಿಕೊಂಡೆ. ಸೊ ಅಲ್ಲೇ ಫಂಕ್ಷನಲ್ಲಿ ಹೋಗಿ ಲಂಚ್ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಗೀ ರೈಸು ಕುರ್ಮ ಅಲ್ವಾ, ಅಯ್ಯೋ ಫಂಕ್ಷನಲ್ಲಿ ನಂಗೆ ಊಟನೇ ಬೇಡಪ್ಪ, ನಾನು ಜಸ್ಟ್ ಬರ್ತೀನಿ ಅಟೆಂಡ್ ಮಾಡ್ತೀನಿ, ನೀನು ಬೇಕಂದರೆ ಊಟ ಮಾಡ್ಕೊಂಬಾ ಅಂತ ಹೇಳಿಬಿಟ್ಟು ಹೋಗಿ ಫಂಕ್ಷನ್ ಅಟೆಂಡ್ ಮಾಡಿಕೊಂಡು ನಾನು ಮನೇಲೇ ಲಂಚ್ ಮಾಡಿದ್ದೆ. ಜಸ್ಟ್ ಅಲ್ಲಿ ಹೋಗಿ ವಿಸಿಟ್ ಮಾಡಿ ಅವ್ರನ್ನೆಲ್ಲ ಮಾತಾಡ್ಸ್ಕೊಬಂದೆ. ಒಂದೆರಡು ಸೆಲ್ಫಿಗಳು ಫೋಟೋಗಳನ್ನು ಕ್ಲಿಕ್ ಮಾಡಿಸ್ಕೊಂಡು ವಾಪಸ್ ಮನೆ ಕಡೆ ಬಂದ್ವಿ. ಬಂದ ಮೇಲೆ ಪರ್ಯಂತನೂ ಬಂದ. ಸೊ ಈ ಒಂದು ಟೆನ್ಷನಲ್ಲಿ ನಾನು ಬಟ್ಟೆ ಮೇಲ್ಗಡೆ ಹಾಕಿರೋದು ಮರ್ತೇ ಹೋಗ್ಬಿಟ್ಟಿದ್ದೀನಿ. ಸರಿ ಪರ್ಯಂತ ಬಂದನಲ್ಲ, ಅವ್ನಿಗಿವತ್ತು ಟ್ಯೂಸ್ಡೇ ಬೇರೆ ಅಲ್ವಾ, ಗೀ ರೈಸು ಕುರ್ಮಾನೇ ಇತ್ತು. ಸರಿ ಮಮ್ಮಿ ನಂಗೆ ಅದೇ ಕೊಡು ಅಂತ ಹೇಳಿ ಹೇಳ್ದ. ಅದನ್ನೇ ಹಾಕಿಕೊಟ್ಟೆ. ಅವ್ನು ಊಟ ಮಾಡ್ತಾ ಇರಬೇಕಾದ್ರೆ ಸರಿ ನಾಳೆ ಪಲಾವ್ ಮಾಡೋಣ ಅಂತ ಹೇಳಿ ಈಗ ಎಲ್ಲನೂ ಕಟ್ ಮಾಡ್ಕೊತಾ ಇದ್ದೀನಿ, ಪಲಾವು ಮೊಸರು ಬಜ್ಜಿ ಎಲ್ಲ ಮಾಡೋಣ ಅಂತ ಹೇಳಿ. ಆ್ಯಂಡ್ ಟ್ವಿಸ್ಟ್ ಮೇ ಕಹಾನಿ ಮೇ ಟ್ವಿಸ್ಟ್ ಅಂತಾರಲ್ಲ ಹಾಗೆ ತರಕಾರಿ ಎಲ್ಲ ಬಿಡಿಸಿ ರೆಡಿ ಮಾಡಿದ್ರೆ ನನ್ನ ಮಗ ನೈಟು ಮಲ್ಗೋಕ್ಕೆ ಮುಂಚೆ ನಾನು ಅವನ್ನ ಕೇಳ್ತೀನಿ, ಓಕೆ ಬೆಳಗ್ಗೆಗೆ ಏನು ಮಾಡ್ಲಿಕ್ಕಂದ ಲಂಚ್ಗೆ ಅಂತ. ಅವನು ಮಮ್ಮಿ ಇವತ್ತು ಕುರ್ಮಾ ಗೀ ರೈಸ್ ಮಾಡಿದ್ಯಲ್ಲ, ನಾಳೆ ನನಗೆ ಲೈಟಾಗಿ ಮೊಸರನ್ನ ಮಾಡಿಬಿಡು ಅನ್ನೋದ. ನಾನು ತರಕಾರಿ ಎಲ್ಲ ಬಿಡಿಸಿಟ್ಟಿದ್ದೀನಿ ಪಲಾವ್ಗೆ ಅಂತ ಹೇಳಿ. ಸರಿ ಆಯಿತು ಪರವಾಗಿಲ್ಲ ಅಂತ ಹೇಳಿ ವೆಡ್ನಸ್ಡೇ ಕರ್ಡ್ ರೈಸ್ ಮಾಡಿದ್ದೆ. ಆ್ಯಂಡ್ ವೆಡ್ನಸ್ಡೇ ನಾನು ಯಾವುದೇ ಥರದ ವ್ಲಾಗು ಸಹ ಮಾಡಲಿಲ್ಲ. ಸೊ ಗುರುವಾರನಾದರೂ ಪಲಾವ್ ಮಾಡಿದ್ನಾ ಇಲ್ವಾ ಅಂತ ನೀವು ಗುರುವಾರದ ವ್ಲಾಗ್ಗೆ ವೆಯ್ಟ್ ಮಾಡಬೇಕು. ಇಲ್ಲ ನೈಟೇ ವೆಡ್ನಸ್ಡೇ ನೈಟೇ ನಾನು ಮಾಡಿದ್ನ, ಅದನ್ನು ನೀವು ವೆಯ್ಟ್ ಮಾಡಬೇಕಾಗತ್ತೆ. ಸೊ ತರಕಾರಿ ಎಲ್ಲ ಬಿಡಿಸ್ತಾ ಇದ್ದೆ. ಆ್ಯಂಡ್ ಈಗ ನನ್ನ ಲೈಫ್ ಸ್ಟೋರಿ ಶೇರ್ ಮಾಡ್ತೀನಿ. ಅಂದರೆ ಮದುವೆ ಆಗಿ ಅದಾದಮೇಲೆ ಮಗು ಆದಮೇಲೆ ಸೊ 6 ಮಂತ್ಸು ಹೆಂಗೋ ಆಟ ಆಡ್ಕೊತ ಜೀವನ ಆಗೋಯಿತು. 6 ಮಂತ್ಸ್ ಅಂದರೆ ನಾನು ಮದುವೆ ಆಗಿ 6 ಮಂತ್ಸು, ಪರ್ಯಂತ್ಗೆ ನಾನು 2 ಮಂತ್ಸ್ ಪ್ರೆಗ್ನೆಂಟು. ಸೊ ಆವಾಗ ತವ್ರ ಮನೆ ಜಾಸ್ತಿ ಅಟ್ಯಾಚ್ಮೆಂಟು, ಪ್ರೆಗ್ನೆಂಟ್ ಬೇರೆ ಅಲ್ವಾ. ಆವಾಗವಾಗ ತಿಂಗ್ಳಿಗೆ 2 ಸತಿ 3 ಸತಿ ತವ್ರ ಮನೆಗೆ ಹೋಗೋದು ಬರೋದು ಇದೇ ಈ ಥರನೇ. ಸೊ ಇದು ಈ ಥರ ಇದ್ದಾಗ ನಮ್ಗೆ ಅಲ್ಲಿ 3 ದಿನ ಇಲ್ಲಿ 3 ದಿನ ನಮ್ಗೆ ಕಷ್ಟ ಅಂತ ಅನ್ನಿಸ್ತಿರ್ಲಿಲ್ಲ. ಸೊ ಒನ್ಸು ಡಿಲ್ವರಿ ಆಯಿತು. ಡಿಲ್ವರಿ ಆದಮೇಲೆ ನೋಡಿ ನನ್ನ ಮತ್ತೊಂದು ಜೀವನ ಅಲ್ಲಿಂದ ಶುರುವಾಗುತ್ತೆ. ಡಿಲ್ವರಿ ಸ್ಟೋರಿ ಕೇಳಿದ್ರೆ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಅಲ್ಲಿಂದ ನಮ್ಮ ಜೀವನ ಅನ್ನೋದು ಚೇಂಜ್ ಆಯಿತು ಅಂತಲೇ ಹೇಳ್ಬಹುದು. ಯಾರೆಲ್ಲ ನಾನು ನಮ್ಮ ಸ್ವಂತದವರು, ಇವರೆಲ್ಲ ನಮ್ಮೋರಪ್ಪ ಅಂತ ನಾನು ಏನು ಬ್ಲೈಂಡಾಗಿ ನಂಬಿದ್ನೋ ಅವರೆಲ್ಲ ಬುದ್ಧಿ ತೋರಿಸಿದ್ದೆ ಪೋಸ್ಟ್ ಪ್ರೆಗ್ನೆನ್ಸಿ ಟೈಮಲ್ಲಿ, ಅಂದರೆ ಬಾಣಂತಿ ಟೈಮಲ್ಲಿ. ಎಲ್ಲರ ಮುಖವಾಡ ನಾನು ಅವತ್ತು ನೋಡಿದೆ ಗೈಸ್. ಮಗು ಚಿಕ್ಕದು, ಎಳೆ ಮಗು. ಆ ಟೈಮಲ್ಲಿ ನಮಗೆ ತುಂಬ ಮೂಡ್ ಸ್ವಿಂಗ್ಸು ಆ ಥರ ಎಲ್ಲ ಇರುತ್ತೆ. ನಮ್ಮ ಯಜಮಾನರು ಆವಾಗ ಆಕ್ಸಿಸ್ ಬ್ಯಾಂಕ್ ಕೆಲ್ಸಕ್ಕೆ ಹೋಗೋರು. So weekly twice or once ಬರೋರು. ಓಕೆ, ಫ್ಯಾಮಿಲಿಲಿ ಎಷ್ಟೇ ಚಂದ ನೋಡಿಕೊಂಡ್ರೂ ಆ ಫೀಲಿಂಗ್ ಇರುತ್ತೆ ಗೊತ್ತಾ, ಹಸ್ಬೆಂಡ್ ಆ್ಯಂಡ್ ವೈಫ್. ಸೊ ಆ ಫೀಲಿಂಗ್ ಎಲ್ಲೋ ನಾನು ಮಿಸ್ ಮಾಡ್ಕೋತಾ ಇದ್ದೆ. ಸೊ ಆವಾಗ ಕೆಲವೊಂದು ಸೂಕ್ಷ್ಮತೆಗಳು ನಮಗೆ ತುಂಬ ಹರ್ಟ್ ಮಾಡುತ್ತೆ. ಆಮೇಲೆ ಅದನ್ನು ನಾವು ಸಾಯೋವರೆಗೂ ಅದನ್ನು ಮರೆಯೋಕ್ಕಾಗೋದಿಲ್ಲ. ಸಣ್ಣ ಸಣ್ಣತನ ತೋರಿಸೋದು ಬಾಣಂತಿ ಟೈಮಲ್ಲಿ, ಅವಳಿಗೂ ಒಂದು ಮಗು ಇದೆಯಲ್ಲ, ಮಗು ಮುಂದೆ ನಾವು ಹೇಗಿರಬೇಕು, ಪಾಪ ಅವಳೂ ಒಬ್ಬಳು ತಾಯಿ, ಹಾಲು ಕುಡಿಸೋ ತಾಯಿ, ಅವಳಿಗೆ ಎಷ್ಟೂ ಕಷ್ಟ ಇರುತ್ತೆ ಅಂತ ಬಾಣಂತಿರ್ಗೆ ಮಾತ್ರನೇ ಗೊತ್ತು. ನನಗೆ ಈಗಲೂ ಹೇಳಬೇಕಾದ್ರೆ ಕಣ್ಣಲ್ಲಿ ನೀರು ಬರ್ತಾಯಿದೆ ವಾಯ್ಸ್ ಓವರ್ ಕೊಡಬೇಕಾದ್ರು. ಅಂದರೆ ಲೆಕ್ಕ ಹಾಕ್ಕೊಳ್ಳಿ ಎಷ್ಟು ಹರ್ಟ್ ಆಗಿದೆ ಅಂತ. ಆವಾಗ ನನಗೆ ಮತ್ತೊಂದು ಜೀವನ ಶುರುವಾಯಿತು. ಇಲ್ಲಿ ಈ ಜೀವನ, ಮನುಷ್ಯ ಜೀವನ ಅನ್ನೋದು ಯಾರಿಗೆ ಯಾರೂ ಆಗೋದಿಲ್ಲ. ಗಂಡನಿಗೆ ಹೆಂಡತಿ, ಹೆಂಡತಿಗೆ ಗಂಡ, ಇದಿಷ್ಟನ್ನು ನಾನು ಆವತ್ತೇ ಅರ್ಥಕೊಂಡೆ. ಊಟಕ್ಕೂ ಕೆಲವೊಂದು ಸಾರಿ ನಾನು ಊಟ ಮಾಡ್ತಿರಲಿಲ್ಲ, because ನನಗಿಷ್ಟ ಆಗದೆ ಇರೋ ಅಡುಗೆಗಳು ಮಾಡ್ಕೊಂಡು ತಿನ್ನೋರು. ಅದೆಲ್ಲ ನಂಗೆ ಹೆಂಗೆ ಅನ್ಸೋದು ಅಂತಂದರೆ, ಫಸ್ಟ್ ಇಲ್ಲಿಂದ ಹೋಗ್ಬಿಟ್ರೆ ಸಾಕು ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಕೆಲವೊಬ್ಬರು ಬೇಕು ಅಂತಲೇ ನನಗೆ ಟ್ರಿಗರ್ ಮಾಡೋರು.
ಅಷ್ಟಾದ್ರೂ ನಾನು ಒಂದು ವಿಚಾರಕ್ಕೆ ತುಂಬ ಖುಷಿ ಪಡ್ತಾಯಿದ್ದೆ. ಯಾಕೆ ಅಂತಂದರೆ ನನ್ನ ಮಗನ ಖುಷಿ. ಅವನಿಗೆ ದಿನ ಬೆಳಗ್ಗೆ 2 ಸತಿ ಸ್ನಾನ ಮಾಡಿಸಿ, ರೆಡಿ ಮಾಡಿಸಿ, ಅವನ ಜೊತೆ ಆಟಾಡೋದು. ಅವಾಗ ಮನೆ ಕೆಲಸ ಎಲ್ಲ ಇರಲ್ವಲ್ಲ, ಆಟಾಡೋದು. ಸೊ ಅದೆಲ್ಲ ಮಾಡ್ಕೋತಾ ಆ ನನ್ನ ಪೋಸ್ಟ್ ಪ್ರೆಗ್ನೆನ್ಸಿ ಬಾಣಂತನನ ಹಾಗೋ ಹೀಗೋ ಕಳೆದುಬಿಟ್ಟೆ. ಸೊ 9 ತಿಂಗಳಾಯಿತು ನನ್ನ ಇಲ್ಲಿಗೆ ಹಸ್ಬೆಂಡ್ ಮನೆಗೆ ಬರಬೇಕು ಅನ್ನೋ ಟೈಮಲ್ಲಿ ಬರ್ತೀವಿ. ಬಂದ ತಕ್ಷಣವೇ ನಾವು ಮೇಲ್ಗಡೆ ಮನೆಗೆ ಶಿಫ್ಟ್ ಆಗ್ತೀವಿ ಕೆಲವೊಂದು ಕಾರಣಾಂತರಗಳಿಂದ. ಸೊ ಅದನ್ನೆಲ್ಲ ಹೇಳ್ಕೊತ ಕೂತ್ಕೊಂಡ್ರೆ ತುಂಬ ಜನಕ್ಕೆ ಅದು ಕನೆಕ್ಟ್ ಆಗ್ಬೋದು, ಬಟ್ ಬೇಡ. ಚೆನ್ನಾಗಿದ್ದೀವಿ ಈಗ, ಚೆನ್ನಾಗಿರೋಣ. ಕಳೆದೋಗಿರೋ ವಿಚಾರಗಳನ್ನು ನೆನೆಸ್ಕೊಳ್ಳೋದಕ್ಕಿಂತ ಮುಂದೆ ಏನಾಗಬೇಕು ಅದನ್ನು ನೆನೆಸ್ಕೊಂಡು ಪಾಸಿಟಿವ್ ಥಿಂಕ್ ಮಾಡೋಣ ಅನ್ನೋದಷ್ಟೇ ನನ್ನ ಮೈಂಡ್ಸೆಟ್. ಸೊ ಅದಾದಮೇಲೆ 9 ಮಂತ್ಸ್ಗೆ ಮನೆಗೆ ಬರ್ತೀನಿ. ನಂಗೆ ಏನಂದರೆ ಏನೋ ಒಂದು ಕೆಲಸ ಮಾಡೋಕ್ಕೆ ಬರ್ತಿರಲಿಲ್ಲ. Because ನಮ್ಮ ಅತ್ತಿಗೆ ನನ್ನ ಕೈಯಲ್ಲಿ ಒಂದು ಕೆಲಸನೂ ಮಾಡಿಸ್ತಿರ್ಲಿಲ್ಲ. ಊಟದ ಸಮೇತ ತೊಗೊಂಬಂದು ಕೊಡೋರು ನನ್ನ ಕೈಗೆ. ಸೊ ಅದು ಒಂದು ವಿಚಾರದಲ್ಲಿ I am very lucky. ನಾನು ಇವತ್ತಿಗೂ ನಾನು ಸಾಯೋವರೆಗೂ ನಮ್ಮ ಅತ್ತಿಗೆನ ಮರೆಯೋದಿಲ್ಲ. Because ಅಷ್ಟು ನನ್ನ ನೋಡ್ಕೊಂಡಿದ್ದಾರೆ ಚೆನ್ನಾಗಿ ಪಾಪ. ಪರ್ಯಂತನಾಗಿರ್ಬೋದು, ನನ್ನಾಗಿರ್ಬೋದು, ಬಾಣಂತನ ಅನ್ನೋದು ಎರಡು ವಿಚಾರಗಳನ್ನು ಕಲಿಸುತ್ತೆ. ಒಂದು ಜೀವನ ಹೇಗೆ ಮಾಡಬೇಕು, ಯಾರನ್ನ ಜೀವನದಲ್ಲಿ ಮರಿಬಾರ್ದು ಅನ್ನೋದು. ಅದು ಒಳ್ಳೇದು ಮಾಡಿರೋರನ್ನೇ ಆಗಿರಲಿ, ಕೆಟ್ಟದ್ದು ಮಾಡೋರನ್ನೇ ಆಗಿರಲಿ. ಸೊ ಬಾಣಂತನ it's most difficult part ಹೆಣ್ಮಕ್ಳಿಗೆ. ಸೊ ನನಗೆ ನೋಡ್ಕೊಳ್ಳೋರು ಇದ್ದರು. ಬಾಣಂತನ ಚೆನ್ನಾಗಾಯ್ತು ಅನ್ನೋದಕ್ಕಿಂತ ಒಂದು ಮಟ್ಟಿಗೆ ಓಕೆ ಅಂತಲೇ ಹೇಳ್ಬಹುದು. ಯಾವ ಜನ್ಮದಲ್ಲಿ ಯಾರಿಗೆ ನಾನು ಪುಣ್ಯ ಮಾಡಿದ್ನೋ ನನಗೆ ನೋಡ್ಕೊಳ್ಳೋಕ್ಕೆ ಅಂತ ಹೇಳಿ ನಮ್ಮ ಅತ್ತಿಗೆ, ನಮ್ಮಮ್ಮ ಇವರೆಲ್ಲ ಸಿಕ್ಕಿದ್ರು. ಸೊ ಆವಾಗ ಅದೊಂಥರ ಫೇಸ್ ಆದರೆ, ಹಸ್ಬೆಂಡ್ ಮನೆಗೆ ಬರ್ತೀನಿ, ಇಲ್ಲಿ ಏನಂದರೆ ಏನೂ ಇಲ್ಲ. ಸೊ ಮೇಲ್ಗಡೆ ಮನೇಲಿದ್ದೀವಿ, ನಮಗೆ ಅಂತ ಸಪ್ರೇಟು ಬಚ್ಚಲು ಬಾತ್ರೂಮೆಲ್ಲ ಆವಾಗ ನಾವು ಕಟ್ಕೊಂಡಿದ್ದು. ಸೊ ಪರ್ಯಂತ ಬಂದ ಮೇಲೆ ನಾವು 2 ಮಂತ್ಸ್ಗೆಲ್ಲ ಬಚ್ಚಲು ಬಾತ್ರೂಮ್ ಎಲ್ಲ ಇಲ್ಲೇ ಮನೆ ಮುಂದೆ ಕಟ್ಕೊಂಡ್ವಿ. ಅದಕ್ಕೆ ಮುಂಚೆ ತುಂಬ ದೊಡ್ಡದಾಗಿತ್ತು ಬಾಲ್ಕನಿ. ಅದಾದಮೇಲೆ ನಮ್ಮ ಯಜಮಾನ್ರು ಪಾಪ ಅವರು ಡ್ಯೂಟಿಗೆ ಹೋಗ್ತಾಯಿದ್ರು. ಅವಾಗೆಲ್ಲ ನನಗೆ ಒಬ್ಬಳೇ ಮನೇಲಿ ಇರ್ತಾಯಿದ್ದೆ. ಒಂದೊಂದು ಸತಿ ಏನೋ ಗೊತ್ತಿಲ್ಲ, ಒಂಥರ ಬೇಜಾರು, ಅಳು ಬರೋದು, ನಗು ಬರೋದು, ಖುಷಿ, ಇವೆಲ್ಲ ಒಂಥರ ಮಿಕ್ಸ್ ಫೀಲಿಂಗ್ ಅಂತೀವಲ್ಲ ಆ ಥರ. ಸೊ ಆವಾಗ ನಾನು ತುಂಬ ಗಟ್ಟಿ ನಿರ್ಧಾರ ಮಾಡಿದ್ದು, ಇಲ್ಲ ನಾನು ಹೀಗೆ ಇದ್ದರೆ ಆಗೋದಿಲ್ಲ, so I wanna be strong ಅಂತ ಹೇಳಿ ಆವಾಗ ಪರ್ಯಂತ 1 ಇಯರು. ಸೊ ಆವಾಗ ನಾನು ಪ್ಲ್ಯಾನ್ ಮಾಡಿದೆ, ಇಲ್ಲ ಏನಾದರೂ ಒಂದು ಮಾಡಲೇಬೇಕು, ಹೀಗಿದ್ದರೆ ನನಗೆ ನಾನೇ ಕುಗ್ಗೋಗ್ತೀನಿ ಅನ್ನೋ ಥರ. ಬಟ್ ಒಂದು ವಿಚಾರ ಖುಷಿ ಕೊಡ್ತಾ ಇದ್ದಿದ್ದು ಏನಪ್ಪ, ಅಷ್ಟೂ ಒಂದು ಬೇಜಾರಲ್ಲಿ ಬಾಣಂತನ ಅಂದರೆ ಮೂಡ್ ಸ್ವಿಂಗ್ಸ್ ಯಾಕೆ ಬರುತ್ತೆ ಅಂತಲೂ ಗೊತ್ತಿರೋದಿಲ್ಲ. ಸೊ ಏನೇನೋ ಯೋಚನೆ, ಬ್ಯಾಡ್ ಥಿಂಗ್ಸ್ಗಳು, ಬ್ಯಾಡ್ ಒಂಥರ ಕೆಟ್ಟ ಕೆಟ್ಟ ವಿಚಾರಗಳು ಬರೋದು ಮನಸ್ಸಿಗೆ, ಇವೆಲ್ಲ ಆ ಥರ ಆಗುತ್ತೆ ಕಾಮನ್ಲಿ ಎಲ್ಲ ಹೆಣ್ಮಕ್ಳಿಗೂ. ಸೊ ಆ ಥರ ಟೈಮಲ್ಲಿ ನನ್ನನ್ನು ನಾನು ತುಂಬ ಬದಲಾಯಿಸ್ಕೊಂಡಿದ್ದೀನಿ ಅಂದರೆ ಅದು ನನ್ನ ಮಗ, ನನ್ನ ಗಂಡನಿಗೋಸ್ಕರ.
ಸೊ ಇವರಿಬ್ಬರು, ಇವ್ರ ಆಫೀಸಿಂದ ಬರೋದು ನಾನು ವೆಯ್ಟ್ ಮಾಡ್ತಾಯಿದ್ದೆ. ಪರ್ಯನ್ ಜೊತೆ ಆದಷ್ಟು ಆಟ ಆಡ್ತಾಯಿದ್ದೆ, ಮನೆ ಕೆಲಸನ ನಾನೇ ಮಾಡ್ಕೋತಾ ಇದ್ದೆ. Because ಆರಾಮಾಗಿ ಕೂತಿದ್ರೆ ಏನೋ ತಲೆಗೆ ಬರುತ್ತೆ ಬೇಡದಿರೋ ವಿಚಾರಗಳು ಅಂತ. ಸೊ ಆವಾಗ ನಾನು ಡಿಸೈಡ್ ಮಾಡಿದೆ ಏನಾದರೂ ಮಾಡಬೇಕು ಅಂತ. ಸೊ ಆ ಪುಟ್ಟ ಮಗುನ ಇಟ್ಕೊಂಡು ನಾನು ಏನು ಮಾಡೋಕ್ಕಾಗತ್ತೆ? ಸೊ 1-2 ವರ್ಷ ವೆಯ್ಟ್ ಮಾಡಿದೆ. ಸೊ ಪರ್ಯಂತ್ಗೆ ಮೇ ಬಿ 3 ವರ್ಷ ಅನ್ಕೋತೀನಿ. ಸೊ ಆವಾಗ ನಾನು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ನಮ್ಮ ಯಜಮಾನ್ರ ಹತ್ರ ಡಿಸ್ಕಸ್ ಮಾಡ್ತೀನಿ. ಸೊ ಅದಾದಮೇಲೆ ಲೈಫಲ್ಲಿ ತುಂಬ ಕಲಿತೀನಿ. ಅಡುಗೆ ಮಾಡೋದ್ರಿಂದ ಹಿಡಿದು ಎಲ್ಲ ಎಲ್ಲ ಜನಗಳ ಹತ್ರ ಹೇಗಿರಬೇಕು, ಯಾರನ್ನ ಎಲ್ಲಿವರೆಗೂ ಇಟ್ಕೋಬೇಕು, ಇದೆಲ್ಲ ಕಲ್ತಿದ್ದು ನಾನು ಬಾಣಂತನದಲ್ಲಿ. ಆಮೇಲೆ ಇವತ್ತಿಗೂ ನನ್ನನ್ನು ತುಂಬ ಬೇಕು ಬೇಕು ಅಂತ ನನ್ನನ್ನು ಟ್ರಿಗರ್ ಮಾಡಿ ನನ್ನ ಕುಗ್ಗಿಸೋ ಪ್ರಯತ್ನ ಮಾಡಿರೋ ಪ್ರತಿಯೊಬ್ಬರಿಗೂ, ಯಾರೂ ಅಲ್ಲ, ಕೆಲವೊಂದು ಹಿತಶತ್ರುಗಳು ಅಂತಲೇ ಹೇಳ್ತೀನಿ, ಅಂಥವರಿಗೆ ವಿಡಿಯೋ ಮುಖಾಂತರ thanks ಹೇಳ್ತೀನಿ. ನೀವು ಅವತ್ತು ಹಂಗೆ ಮಾಡಿಲ್ಲ ಅಂತಂದಿದ್ದರೆ ನನಗೆ ಇಷ್ಟು ಛಲ ಹಠ ಬರ್ತಿರಲಿಲ್ಲ. ನಾನು ಧೈರ್ಯದಿಂದ ಹೇಳ್ತೀನಿ, ನಾನು ಏನಾದರೂ ಒಂದು ಹಠಕ್ಕೆ ಬಿದ್ದರೆ ಅದನ್ನು ಅಚೀವ್ ಮಾಡೋವರೆಗೂ ನನಗೆ ಮನಸ್ಸಾಕ್ಷಿ ಇರೋ ಮನಸ್ಸು ಶಾಂತಿ ಇರೋದಿಲ್ಲ. ನಾನು ಅಚೀವ್ ಮಾಡೇ ಮಾಡ್ತೀನಿ ಅನ್ನೋ ಒಂದು ಕೆಟ್ಟ ಹಠ ನನಗೆ. ಸೊ ಅದು ಇವತ್ತಿನವರೆಗೂ ಇದೆ, ಮುಂದೆನೂ ಇರುತ್ತೆ, ಮುಂದೆನೂ ಬೆಳೆಯುತ್ತೆ. ಸೊ ಅದಾದ ಮೇಲೆ ನಾನು ಯೂಟ್ಯೂಬ್ ಮಾಡ್ತೀನಿ ರೀ ಅಂತ ನಮ್ಮ ಯಜಮಾನ್ರ ಹತ್ರ ನಾನು ಕೇಳಿದೆ, ನನ್ನ ಫ್ಯಾಮಿಲಿ, ನಮ್ಮ ತವ್ರ ಮನೇಲೂ ಎಲ್ಲ ಕೇಳಿದೆ. ಸೊ ಆವಾಗ ಹೇಳಿದ್ರು, ಓಕೆ ಏನೋ ಒಂದು ಮಾಡು ಅಂತ. ಅದಾದಮೇಲೆ ಮೇಯ್ನಾಗಿ ನನಗೆ ನಮ್ಮ ಯಜಮಾನ್ರ ಬಗ್ಗೆ, because ನಾವಿರೋ ಫ್ಯಾಮಿಲೀಲಿ ಈ ಥರದ್ದೆಲ್ಲ ಅಲೋ ಇಲ್ಲ. ಸೊ ಅದಾದಮೇಲೆ ಇವರು ಇಲ್ಲ ಮಾಡು, ಬಟ್ ಎಲ್ಲರೂ ನೋಡೋ ಥರ ಮಾಡು ಅಂತ ಹೇಳಿ ಒಂದು ಸಜೆಷನ್, ಯಾರೂ ನಮ್ಮನ್ನು ಬೆರಳೆತ್ತಿ ತೋರಿಸ್ಬಾರ್ದು ಅಂತ ಅವತ್ತು ಡಿಸೈಡ್ ಮಾಡಿಕೊಂಡೆ ನಾನು. ಫ್ರೀ ಇದ್ದರೆ ಅಲ್ವಾ ಏನೋ ಒಂದು ಈ ಥರ ಬರ್ತಾ ಇರುತ್ತೆ, ಬೇಡ ಫ್ರೀ ಇರೋದೇ ಬೇಡ, ಏನೋ ಒಂದು ಮಾಡೋಣ ಅಂತ ಹೇಳಿ ಆಗ ನಾನು ಮನೆಯಲ್ಲಿ ಕೆಲಸಗಳನ್ನು ನಿಭಾಯಿಸ್ಕೊತಾ ಯೂಟ್ಯೂಬ್ ಅನ್ನೋದು ಸ್ಟಾರ್ಟ್ ಮಾಡಿದೆ. ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲೆ ನಾನು ಹಿಂದೆ ತಿರುಗಿದ ಮಾತೇ ಇಲ್ಲ. ಇವತ್ತಿಗೂ ನನಗೆ ಯಾವುದಾದ್ರೂ ಒಂದು ಕೆಲಸ ರಿಲೀಫ್ ಕೊಡುತ್ತೆ ಅಂದರೆ ಒಂದು ವೀಡಿಯೋ ಮಾಡೋದು, ಎಡಿಟ್ ಮಾಡೋದು, ಅಪ್ಲೋಡ್ ಮಾಡೋದು. ಸೊ ನನಗೆ ಎಷ್ಟು ಮನಸ್ಸಿಗೆ ರಿಲೀಫ್ ಕೊಡುತ್ತೆ ಅಂತಂದರೆ, ಎಷ್ಟೋ ವಿಚಾರಗಳನ್ನು ನಾನು ನಿಮ್ಮ ಮುಂದೆ ಹಂಚ್ಕೊಂಡಿಲ್ಲ, ಹಂಚ್ಕೊಳ್ದೆ ಒಳಗಿಟ್ಕೊಂಡಿರೋದು ತುಂಬ ಇದೆ. ಬಟ್ ಪಬ್ಲಿಕ್ ಪ್ಲ್ಯಾಟ್ಫಾರ್ಮ್ ಅನ್ನೋದು ನಮ್ಮ ಸಂಸಾರದ ಒಂದು ಇದನ್ನು ಶೇರ್ ಮಾಡೋಕ್ಕಲ್ಲ, ಏನೋ ಒಂದು ಯೂಸ್ಫುಲ್ ಇರಬೇಕು. ಆ ಥರ ಕಂಟೆಂಟ್ ಹಾಕಿದರೆ ನಿಮಗೂ ಯೂಸ್ ಆಗುತ್ತೆ ಅಲ್ವಾ? ಸೊ ಅದಕ್ಕೋಸ್ಕರ ಆ ಒಂದು ರೀಸನ್ಗೋಸ್ಕರ ನಾನು ಕೆಲವೊಂದು ವಿಚಾರ ಮೋಟಿವೇಟ್ ಆಗಬೇಕು ನಿಮಗೂ. ಅದು ಇವರೇ ಇದು ಮಾಡಿದ್ದಾರೆ, ನಾವೇನು ಮಾಡೋಕ್ಕಾಗೋದಿಲ್ವಾ, ಮಾಡೋಣ, ನಮ್ಮ ಕೈಲೂ ಆಗುತ್ತೆ ಅನ್ನೋ ಒಂದು ಮೋಟಿವೇಶನ್ ಬರಬೇಕು ನಿಮಗೂ. ಆ ಥರ ಇನ್ಸ್ಪಿರೇಷನಲ್ ವೀಡಿಯೋ ಹಾಕಬೇಕೇ ಹೊರತು ಬೇಡದೇ ಇರೋ ವಿಚಾರಗಳು ಹಾಕಬಾರ್ದು ಅನ್ನೋದು ನನ್ನ ಒಂದು ಧ್ಯೇಯ. ಅದಕ್ಕೇ ನಾನು ಬಂದು ಪಟ್ಟಿರುವಂಥ ಕಷ್ಟಗಳು, ನನಗೆ ಕೊಟ್ಟಂತಹ ಹಿಂಸೆಗಳು, ಅದನ್ನೆಲ್ಲ ನಾನು ಎಲ್ಲೂ ಶೇರ್ ಮಾಡಿಲ್ಲ, ಮಾಡೋದು ಇಲ್ಲ. ಸೊ ಅದು ನನ್ನನ್ನು ಸ್ಟ್ರಾಂಗ್ ಮಾಡ್ತು. ಸೊ ನಿಮ್ಮ ಜೀವನದಲ್ಲೂ ಈ ಥರ ಯಾರಾದರೂ ತುಂಬ ನಿಮಗೆ ಕಾಟ ಕೊಡ್ತಾ ಇದ್ದಾರೆ, ತುಂಬ ಲೈಫಲ್ಲಿ ಸಾಕಾಗಿದೆ ಅಂತಂದರೆ ಅಂದ್ಕೊಳ್ಳಿ, ನೀವು ತುಂಬ ಸ್ಟ್ರಾಂಗ್ ಆಗ್ತಾಯಿದ್ದೀರ. ಕಬ್ಬಣ ಸುಮ್ಮನೆ ಇಟ್ಟಿದ್ರೆ ಅದು ಏನಕ್ಕೂ ಯೂಸ್ ಇಲ್ಲ. ಅದನ್ನು ಕಾಯಿಸಿ ಬಡಿಗಾರ ಬಡ್ದು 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 ಅದಕ್ಕೆ ಶೇಪ್ ತರ್ತಾನೆ ಗೊತ್ತಾ? ಹಾಗೆಯೇ ಜೀವನನೂ ಅಷ್ಟೇ. ನಮ್ಮ ಜೀವನನ ನಾವೇ ರೂಪಿಸ್ಕೊಂಡ್ರೇ ಆ ಜೀವನಕ್ಕೊಂದು ಅರ್ಥ ಸಿಗುತ್ತೆ. ಏನಂತೀರ ಕಮೆಂಟ್ ಮಾಡಿ. ಸೊ ಇವತ್ತು ಡಿನ್ನರ್ಗೆಲ್ಲ ಏನೇನು ಮಾಡ್ತಾಯಿದ್ದೀನಿ ಅಂತ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಹೇಳೋದೇನು ಬೇಕಾಗಿಲ್ಲ ಅಂತ ಅನ್ಕೋತೀನಿ. ಚಪಾತಿ ಮಾಡಿ ಬೀಟ್ರೋಟ್ ಪಲ್ಯ, ಅದಾದಮೇಲೆ ಕುರ್ಮ ಸ್ವಲ್ಪ ಇತ್ತು, ಸೊ ಕುರ್ಮ ಜೊತೆಗೆ ಚೆನ್ನಾಗಿರುತ್ತೆ ಅಂತ. ಆಮೇಲೆ ನೆನ್ನೆ ಬೇಳೆ ಸಾಂಬಾರು ಮಾಡಿದ್ದೆ. ನನಗೆ ನಮ್ಮ ಮನೇಲಿ ಯಾರೂ ತಿನ್ನೋದಿಲ್ಲ, ಸೊ ಬೇಳೆ ಸಾಂಬಾರು ಜೊತೆಗೆ ಚಪಾತಿ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನಿಲ್ಲಿ ಬೇಳೆ ಸಾಂಬಾರನ್ನ ಬಿಸಿ ಮಾಡ್ಕೋತಾ ಇದ್ದೀನಿ. ಇಷ್ಟೆಲ್ಲ ಅಡುಗೆ ಮಾಡ್ತಾಯಿದ್ದೀನಿ. ಅಂದರೆ ಫಂಕ್ಷನ್ಗೆ ಹೋಗಿ ಟಯರ್ಡಾಗಿ ಬಂದೆ. ನೀವು ಅನ್ಬೋದು, ಅಯ್ಯೋ ಟಯರ್ಡ್ ಆಗಿದೆಯಲ್ಲಕ್ಕ, ರೈಸ್ ಏನಾದರೂ ಮಾಡ್ಕೊಂಡಿದ್ರೆ ಆಗೋದಲ್ಲ ಅಂತ. ಬಟ್ ನನ್ನ ಮಗ ಮತ್ತು ನನ್ನ ಹಸ್ಬೆಂಡು, ಸೊ ಅವ್ರು ಊಟ ಮಾಡೋದು, ಅವ್ರು ಖುಷಿ ಖುಷಿಯಾಗಿ ನಂಗೆ ಇದು ಮಾಡಿಕೊಡು ಅಂತಂದರೆ ಮಾಡ್ಕೊಳ್ಳೋದ್ರಲ್ಲಿ ನನಗೆ ಎಷ್ಟು ಖುಷಿ ಇರುತ್ತೆ. ಸೊ ನಾನು ಅವಾಗ ಸರಿ ಏನು ಬೇಕು ಅಂತಂದರೆ ಚಪಾತಿ ಮಾಡು ಅಂತಂದರು. ಸರಿ ಓಕೆ ಅಂತ ಹೇಳಿ, ನನಗೆ ಎಷ್ಟೇ ಟಯರ್ಡ್ ಆಗಿದ್ರೂ ಪರವಾಗಿಲ್ಲ, ಅವರು ಖುಷಿಯಾಗಿ ಊಟ ಮಾಡ್ತಾರಲ್ಲ ಅಂತ ಹೇಳಿ ಚಪಾತಿ ಮಾಡಿ, ಪಲ್ಯ ಮಾಡಿ, ಅದ್ರ ಜೊತೆಗೆ ಕುರ್ಮಾ ಹೇಗಿದ್ರು ಬೆಳಗ್ಗೆದಿತ್ತಲ್ವಾ, ಸೊ ಅದಕ್ಕೂ ಅದಕ್ಕೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ಹೇಳಿ ಇಷ್ಟನ್ನು ಮಾಡಿದೆ. ಆ್ಯಂಡ್ ಇವತ್ತಿನ ವೀಡಿಯೋ ಒಂದು ಸ್ವಲ್ಪ ಆದರೂ ನಿಮಗೆ ಜೀವನದಲ್ಲಿ ಮೋಟಿವೇಶನ್ ಕೊಟ್ಟಿದೆ ಅಂತ ಅಂದರೆ ದಯವಿಟ್ಟು ಕಮೆಂಟ್ ರೂಪದಲ್ಲಿ ತಿಳಿಸಿ. ಆ್ಯಂಡ್ ಮೇ ಬಿ ನೆಕ್ಸ್ಟ್ ವೀಡಿಯೋ ನಮ್ಮ ಡೆಲಿವರಿ ಸ್ಟೋರಿನೇ ಇರುತ್ತೆ. ಸೊ ಡೆಫಿನೆಟ್ಲಿ ಡೆಲಿವರಿ ಸ್ಟೋರಿಗೆ ವೆಯ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ, thank you so much for watching friends. ದಯವಿಟ್ಟು ಇಲ್ಲಿವರೆಗೂ ನೋಡಿದ್ದೀರಾ ಅಂತಂದರೆ ನಿಮ್ಗೆ ಖಂಡಿತವಾಗ್ಲೂ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you so much for watching friends. Lots of love. Bye bye.